ಅಯ್ಯೋ ಅತ್ತೆ, ಅತ್ತೆ ನನ್ ಬಿಟ್ಟು ಹೋದ್ರ ಅತ್ತೆ. ನೇತ್ರ ನೇತ್ರ ನೋಡೆ, ನಮ್ಮ ಅತ್ತೆ ನನ್ ಬಿಟ್ಟು ಹೊಟ್ಟೆ ಹೋಗ್ಬಿಟ್ರು. ಬೆಂಗಳೂರಿಗೆ ಹೋಗಿ ಬರೋವಷ್ಟರಲ್ಲಿ ನಮ್ಮ ಅತ್ತೆ ಹೋಗೇ ಬಿಟ್ರೆ. ಅಯ್ಯೋ ದೇವ್ರೇ, ಇದೇನಪ್ಪ ಹಿಂಗಾಗೋಯ್ತು? ನಮ್ಮ ಅತ್ತೆ ಇಷ್ಟು ಬೇಗ ಹೊರಟೋಗ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅಯ್ಯಯ್ಯೋ ನೇತ್ರ ನೇತ್ರ, ಅಯ್ಯೋ ಅತ್ತೆ, ನಿನ್ನ ಹೆಂಗೆಲ್ಲ ನೋಡ್ಕೋಬೇಕು ಅಂತ ಅನ್ಕೊಂಡಿದ್ದೆ, ಅದೇ ಸತ್ತೇ ಹೋಗ್ಬಿಟ್ಟೇನತ್ತೆ. ಅಯ್ಯೋ ಅತ್ತೆ, ನನಗಿನ್ಯಾರು ಅತ್ತೆ ಅಂತ ಇದ್ದಾರೆ? ಅತ್ತೆ ಅಂತ ಯಾರನ್ನು ಕರೀಲಿ? ನಿಮ್ಮ ಮಗ ಅಮ್ಮಯ್ಯ ಅಂತ ಯಾರನ್ನು ಕರೀಲಿ? ನಾನೇನಾದ್ರು ತಪ್ಪು ಮಾಡಿದ್ರೆ ಯಾರು ಇನ್ಮೇಲೆ ಕೇಳ್ತಾರೆ? ಹಾ, ಯಾರು ನನ್ನ ಕೇಳ್ತಾರೆ? ಯಾರು ಪ್ರಶ್ನೆ ಮಾಡ್ತಾರೆ ಈ ಮನೆಗೆ? ಯಾರು ಪ್ರಶ್ನೆ ಮಾಡೋರೇ ಇಲ್ದಂಗೆ ಆಯ್ತಲ್ಲತ್ತೆ, ನೀನು ಹೋಗ್ಬಿಟ್ಟಲ್ಲತ್ತೆ ಅತ್ತೆ. ಏನಾಯ್ತು ಇವಳಿಗೆ? ನಾನು ಕಲ್ಕೊಂಡಿದ್ದಂಗೆ ಇಲ್ಲೇ ಇದ್ದೀನಿ, ಇವಳು ಯಾಕೆ ಹಿಂಗ್ ಬಿಡ್ಕೊಂತ ಇದ್ದಾಳೆ? ಹೋಗ್ಬಿಟ್ಟಲ್ಲತ್ತೆ ಹೋಗ್ಬಿಟ್ಟಲ್ಲತ್ತೆ ಅಂತಾನೆ. ಏನ್ ಇವಳಿಗೆ ತಿಕ್ಕಿ ಹಿಡಿತಾ ಹೆಂಗೆ? ಎದ್ದೆದ್ದೇಸ್ಕೆಲೇನಿ? ಹಾ ಅತ್ತೆ, ಅತ್ತೆ ನನ್ ಬಿಟ್ಟು ಹೋಗ್ಬಿಡತ್ತೆ ಅತ್ತೆ. ಅಮ್ಮ, ಯಾರು ಹಿಂಗ್ ಗೊತ್ತವ್ರು ನನ್ನ ಕೆನೆಗೆ? ಯಾರು? ಅತ್ತೆ ಅತ್ತೆ. ಹಾ, ನಾನೇ ನಿಮ್ಮ ಅತ್ತೆ. ಏನೇ, ನಾನು ಗುಂಡ್ಕಲ್ಲಿದ್ದಂಗೆ ಇಲ್ಲೇ ಇದ್ದೀನಿ. ಏನ್ ಹಿಂಗೆ ಏಳು ಗಂಟೆ ತನಕ ಬಿತ್ಕೊಂಡು ಅತ್ತೆ ಅತ್ತೆ ಹೋಗ್ಬಿಟ್ಟತ್ತೆ ಅಂತ ಹೇಳ್ತಾ ಇದ್ಯಾ? ಏನ್ ಕನಸ್ ಕಾಣ್ತಾ ಇದ್ಯೋ ಏನು? ಹಾ ಆ, ಅತ್ತೆ, ನೀವೇನು ಬದುಕಿದ್ದೀರಾ? ಆ, ಯಾಕೆ ಅನುಮಾನನ? ಕಾಣಿಸಲ್ವಾ ಕಣ್ಣಿಗೆ? ಎದ್ದಾಳ ಮ್ಯಾಕೆ. ಇಟ್ಟದಿಂದ ತಕ್ಕ ಮನೆ ಕಂಡಿದ್ರೆ ಇನ್ನೇನಾಗುತ್ತೆ ಹೇಳು? ಇಂಥ ಕನ್ಸೆ ಬೀಳೋದು. ಎದ್ದಾಳ ಮ್ಯಾಕೆ. ಆ, ಇದು ಕನ್ಸ? ಅಯ್ಯಯ್ಯೋ, ನಾನು ನಿಜ ಅಂದ್ಕೊಂಡಿದ್ನಲ್ಲ. ಛೇ, ಎಂತ ಕೆಲಸ ಆಗೋಯ್ತು. ಅಂದ್ರೆ ಏನು ನಿನ್ ಮಾತಿನ ಅರ್ಥ? ನನ್ನ ಸಾಯಿಸ್ಬೇಕು ಅಂತ ಮಾಡ್ಕೊಂಡಿದ್ಯೋ ಹೆಂಗೆ? ಹ? ಅಯ್ಯೋ ಅತ್ತೆ, ನಾನು ಯಾಕೆ ನೀನ್ ಸಾಯ್ಸನ? ಅದು ನಾನು ಬೆಂಗಳೂರಿಗೆ ನೇತ್ರನ ಜೊತೆ ಹೋಗಿದ್ನಲ್ವಾ, ಬರೋವಷ್ಟರಲ್ಲಿ ನೀನ್ ಸತ್ತೇ ಹೋಗ್ಬಿಟ್ಟಿದ್ಯಾ. ನನ್ ಗಂಡ ಹುಷಾರಿಲ್ಲ, ಮನೆ ಕಣೈತಿ ನಮ್ಮ ಅಮ್ಮಯ್ಯ ಅಂತನ ಹೇಳಿದ್ರು. ನಾನು ಮಾತಾಡ್ಸನ, ಎದ್ದಾಡ್ಸನ, ಯಾತನ ಊಟ ಮಾಡ್ಸನ, ಆ, ಮಾಡ್ಕೊಡೋಣ ಅಂತನ ಮಾತಾಡ್ಸಿದೆ. ನೀವು ಮಾತೇ ಆಡ್ತಾ ಇಲ್ಲ. ಸತ್ತಿರೋದಿ ಸತ್ತಿದ್ದೀರಾ, ಉಸಿರಾಡ್ತಿಲ್ಲ. ಅಯ್ಯೋ ಪಾಪ, ನನಗಂತೂ ಎದೆನೆ ಜಲ್ ಅನ್ನಂಗಾಯ್ತು. ಇದೇನಿದು, ನಮ್ಮ ಅತ್ತೆ ಬೆಂಗಳೂರಿಗೆ ಹೋಗಿ ಬರೋಷ್ಟರಲ್ಲಿ ಸತ್ತೇ ಹೋಗವ್ರಲ್ಲ ಅಂತನ. ನೇತ್ರ ಅವಾಗಲೇ ಬಂದ್ಲು. ಆಮೇಲೆ ನನ್ನ ಗಂಡ ನಾನು ಕಣ್ಣೀರು ಹಾಕಿದ್ದು ಹಾಕಿದ್ದೆ. ಅಯ್ಯೋ ಅತ್ತೆ, ಅಂದ್ರೆ ಅಂದ್ರೆ ಇದೆಲ್ಲ ನಿಜ ಅಲ್ಲ ಅಲ್ವಾ? ಅಯ್ಯೋ ಸದ್ಯ ನಿಮ್ಗೇನು ಆಗಿಲ್ವಲ್ಲ. ಹಾ, ನನಗೆ ಒಂಥರ ಭಯವಾದಂಗಾಗಿತ್ತು ಅತ್ತೆ, ನೀವು ಸತ್ತೋಗ್ಬಿಟ್ಟಿದ್ದೀರಾ ಅಂತನ. ಅಂದ್ರೆ ಇಷ್ಟೆಲ್ಲ ಕಂಡಿದ್ ಕನಸ ನಾನು ನಿಜ ಅನ್ಕೊಂಡ್ಬಿಟ್ಟಿದ್ದೆ. ಯಾಕೆ ಇವತ್ತು ಇಷ್ಟೊತ್ತಾದ್ರೂ ಎಚ್ಚರ ಆಗಿಲ್ಲ ನನಗೆ? ಅಯ್ಯೋ, ರಾತ್ರಿ ತಡವಾಗಿ ಮನೆ ಕಂಡೆ ಅನ್ಸುತ್ತೆ, ಅದಕ್ಕೆ. <laughs> ತಡವಾಗಿ ಮನೆ ಕಂಡ್ಲಂತೆ, ಹೋಗಲ್ಲ ಅಲ್ಟೆ ಹೊಡ್ಕೊಂಡ್ ಕುಕ್ಕ, ತಡ ಆಗುತ್ತೆ. ಹಾ, ನೇತ್ರನ್ ಜೊತೆಗೆ.
ಏನಾಯ್ತಮ್ಮ, ಯಾಕೆ?
ನೋಡಪ್ಪ, ನೀನ್ ಹೆಂಡ್ತಿ ಯಾಲೆ ನನ್ನ ಸಾಯಿಸ್ಬೇಕು ಅಂತ ಮಾಡ್ಕೊಂಡವಳೆ. ಹಾ, ಅವಳು ಬೇ ನೆನ್ನೆ ದಿವಸ ಬೆಂಗಳೂರಿಗೆ ಹೋಗಿ ಬರೋ ಅಷ್ಟರಲ್ಲಿ ನಾನು ಸತ್ತೋಗ್ಬಿಟ್ಟಿದ್ದಂತೆ, ಆ ತರ ಕನ್ಸು ಬಿದ್ದಿತ್ತಂತೆ ಅವಳಿಗೆ. ಅದಕ್ಕೆ ಬೆಳ ಬೆಳಗ್ಗೆನೆ ಅತ್ತೆ ಹೋಗ್ಬಿಟ್ಟ ಅತ್ತೆ ಅತ್ತೆ ಹೋಗ್ಬಿಟ್ಟ ಅಂತ ಬಡ್ಕೊಂತ ಇದ್ದಾಳೆ. ಹಾ, ನೀನು ಎದ್ದು ಹೋಗ್ಬೇಕಾದ್ರೆ ನಿನ್ ಹೆಂಡ್ತಿನ ಎದ್ದಾಡ್ಸ್ಬೇಕು ತಾನೆ?
ಅಯ್ಯೋ ಅಮ್ಮ, ನಾನು ಎಷ್ಟು ಎದ್ದಾಳ್ಸಿದ್ರು ಎದ್ದಾಳಿಲ್ಲ, ಹೋಗ್ಲಿ ಬಿಡು ಅಂತ ಆಮೇಲೆ ಎದ್ದಾಳ್ತಾಳೆ ಅಂತ ನಾನು ಎದ್ದು ಹೋದೆ. ಹಾಂ.
ಅಯ್ಯೋ, ಆ ಕನಸು ನಿಜನಾದ್ರೂ ಆಗ್ಬಾರ್ದಾಗಿತ್ತ. ಈ ಮುದುಕಿ ಸತ್ತೋಗಿದ್ರೆ ನಾನು ನೆಮ್ಮದಿಯಾಗಿರ್ಬೋದಾಗಿತ್ತು ಈ ಮನೆಯಾಗೆ. ಥೂ, ನನಗೆ ಬರೀ ಕನಸಲ್ಲೇ ಒಳ್ಳೇದಾಗುತ್ತೆ, ನಿಜ ಜೀವನದಲ್ಲಿ ಎಲ್ಲ ಬರೀ ಕೆಟ್ಟದೇ ಆಗುತ್ತೆ. ಹ್ಮ್ ಥೂ.
ಏ ಗೌರಿ, ಏನಾಗೈತೆ ನಿನಗೆ? ಹಾ, ಅಲ್ಲ ಅಲ್ಲಿ ಬೆಂಗಳೂರಿಗೆ ಹೋಗಿ ಬಂದ್ರಲ್ಲ, ಏನಾಯ್ತು? ಉಪ್ಪಿನಕಾಯಿ ಆರ್ಡರ್ ಸಿಕ್ತಾ? ಹಾ.
ಹಾ ಕೇಳ್ಬಾ ಅದನ್ನ. ಹಾ ಕನಸು ಕಾಣ್ತಾ ಇದ್ದಾಳೆ ಮನಿ ಕಂಡು, ಅತ್ತೆ ಹೋಗ್ಬಿಟ್ಟೇನತ್ತೆ ಅತ್ತೆ ಹೋಗ್ಬಿಟ್ಟೇನತ್ತೆ ಅಂತಾನೆ. ನಾನಿರೋದ್ರಿಂದ ಅವಳಿಗೆ ಇಕ್ಕಟ್ಟಾಗೈತೆ ಅನ್ಸುತ್ತೆ ಈ ಮನೆಯಾಗೆ. ಯಾಕೆಂದ್ರೆ ಎಲ್ಗೋದ್ರೂ ಈ ಯಾ ಎಲ್ಲಿಗೆ ಹೋಗ್ತೀಯಾ ಏನೋ ಈ ಎತ್ಲಾಗ ಹೋಗ್ತೀಯಾ ಅಂತನ ಕೇಳ್ತೀನಲ್ಲ, ಅದಕ್ಕೆ ಅವಳು ಯಜಮಾನಿಕೆ ಮಾಡಂಗ ಆಗ್ಬೇಕು ಅಂತನ ಕಾಯ್ತಾ ಇದ್ದಾಳೆ ಅನ್ಸುತ್ತೆ. ನೋಡು, ಇಂಥ ಕನಸಂತೆ ಕಾಣೋದು ನೀನ್ ಹೆಂಡ್ತಿ. ಹಾ ಅಯ್ಯೋ ಅತ್ತೆ, ಕನ್ಸೇನು ಹೇಳಿ ಕೇಳಿ ಬೀಳುತ್ತಾ? ನಮಗೆ ಬೇಕಾಗಿರೋ ಕನ್ಸು ಬೀಳುತ್ತಾ? ನಾವ್ ಅಂದ್ಕೊಂಡಂಗೆ ಕನ್ಸು ಕಾಣಕ್ಕಾಗುತ್ತಾ? ಅದು ಯಾವ್ದೋ ಕನ್ಸು ಬಿದ್ದಿತ್ತು, ಕೆಟ್ಟ ಕನ್ಸು, ಅದಕ್ಕೆ ಹಂಗಂದೆ ಅತ್ತೆ ಸತ್ತೋಗಿರೋ ತರ ನನಗೆ ಕನ್ಸು ಬಿತ್ತು. ಹಾ ಯಾರ್ ಕಂಡವ್ರು ಇಂಥ ಕನ್ಸು ಬೀಳುತ್ತೆ ಅಂತನ? ಹ್ಞೂ ಕಣೆ, ಕನ್ಸು ಬೀಳಕ್ಕೂ ಒಂದ್ ಕಾರಣ ಇರುತ್ತೆ. ಹಾ ನಾವು ಮನಸ್ನಾಗೆ ಏನಾದ್ರೂ ಯೋಚನೆ ಮಾಡ್ತಾ ಇದ್ರೆ ಹಿಂಗಾಗ್ಬೇಕು ಹಂಗಾಗ್ಬೇಕು ಅಂತನ ಹಂಗೆ ಕನ್ಸು ಬೀಳುತ್ತಂತೆ. ಹಾ ನಾವೇನು ಯೋಚನೆ ಮಾಡ್ದಿದ್ರೆ ಯಾವ ಕನ್ಸುನು ಬೀಳಲ್ಲ. ಹಾ ನಾವು ಒಂದ್ ಕೋಟಿ ರೂಪಾಯಿ ದುಡ್ಡು ಸಿಗ್ಬೇಕಪ್ಪ ನಮಗೆ ಅಂತಂದ್ರೆ ಅದೇ ತರ ಎಲ್ಲಾದ್ರೂ ದುಡ್ಡು ಸಿಕ್ಕಿರೋ ತರ ಕನ್ಸು ಬೀಳುತ್ತಂತೆ. ಹಾ ಯಾರಾದ್ರೂ ಬಂದೇವ್ರೇ ನಮ್ಮ ಅಪ್ಪ ಅಮ್ಮಯ್ಯ ಬಂದೇವ್ರೇ ಬಂದಿಲ್ಲ ಅಂತನ ಏನಾದ್ರೂ ಯೋಚನೆ ಮಾಡ್ತಾ ಇದ್ರೆ ಮನಿಕೆಂಡಾಗ ಅದೇ ತರ ಕನ್ಸು ಬೀಳುತ್ತೆ. ಹಾ ಗೊತ್ತಾ? ನೀನು ನಾನು ಸಾಯ್ಲಿ ಅಂತ ಯೋಚನೆ ಮಾಡ್ಕೊಂಡ್ ಮಲ್ಕೊಂಡಿದ್ದೇನ, ಈ ಮುದ್ಕಿ ಇನ್ನೂ ಸತ್ತಿಲ್ವಲ್ಲ, ಯಾವಾಗ ಸಾಯ್ತಾಳೋ ಅಂತ ಯೋಚನೆ ಮಾಡ್ಕೊಂಡ್ ಮಲ್ಕೊಂಡಿದ್ದೇನ, ಅದಕ್ಕೆ ನಿನ್ಗೆ ಅಂತ ಕನ್ಸು ಬಿದ್ದೈತೆ. ಹಾ ಅದೇ ತಾನೇ? ಅಯ್ಯೋ ಏನ್ ಈ ಮುದ್ಕಿ ನಾನು ಯೋಚನೆ ಮಾಡಿದ್ದ ಹಂಗೆ ಹೇಳ್ತಾ ಇದ್ದಾಳಲ್ಲ. ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ, ಈ ಮುದ್ಕಿ ಯಾವಾಗ ತೊಲಗ್ತಾಳೋ ಅಂತನ. ಇವಳು ಹಂಗೆ ಹೇಳ್ತಾ ಇದ್ದಾಳೆ. ಹೌದಾ, ಆ ಥರ ಯೋಚನೆ ಮಾಡ್ತಿದ್ರೆ ಅದೇ ಥರ ಕನ್ಸು ಬೀಳುತ್ತಾ ಏನೋಪ್ಪ. ನಾನು ರಾತ್ರಿ ಹಂಗೆ ಯೋಚನೆ ಮಾಡ್ತಿದ್ದೆ, ಮುದ್ಕಿ ಹಂಗೆ ಯಾವಾಗ ಹೋಗುತ್ತೋ ಏನೋ ಅಂತನ. ಅದಕ್ಕೆ ಹಿಂಗೆ ಕನ್ಸು ಬಿದ್ದೈತೆ ಅನ್ಸುತ್ತೆ. ಈ ಕನಸು ಯಾವಾಗ ನಿಜ ಆಗುತ್ತೋ ಏನೋ ದೇವರೇ.
ಏ ಗೌರಿ, ಏನು ಯೋಚನೆ ಮಾಡ್ತಾ ಇದೀಯ ಹಂಗೆ? ಹಾ.
ಅಯ್ಯೋ ಏನೂ ಇಲ್ಲ ರೀ, ನನ್ನ ಕನಸು ಎಲ್ಲಿ ನಿಜ ಆಗುತ್ತೋ ಅಂತ ನನಗೆ ಭಯ ಆಗ್ತಿದೆ. ನಮ್ಮ ಅತ್ತೆ ಮೇಲೆ ನಾನು ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದೀನಿ. ಅಯ್ಯೋ ಅತ್ತೆ ನೋಡಿದ್ರೆ ನೀನು ಹಂಗೆ ಯೋಚನೆ ಮಾಡ್ಕೊಂಡು ಮನಿಕೊಂಡಿದ್ಯಾ ಅಂತ ಹೇಳ್ತೈತೆ ನೋಡ್ರಿ. ನನಗೆ ಪ್ರೀತಿ ಇಲ್ವಾ ಅತ್ತೆ ಮೇಲೆ? ಹಾಂ ಆ ಥರ ಆಗಬಾರ್ದು ಅಂತಾನೆ ನನಗೂ ಆಸೆ ಇರೋದು. ಸಾಯ್ಲಿ ಅಂತ ಯಾಕೆ ಅನ್ಕೊಳ್ಳಿ? ಯಾಕತ್ತೆ ಸುಮ್ಮನೆ ನನ್ನ ಮೇಲೆ ಅನುಮಾನ ಪಡ್ತೀಯ? ನಿನ್ಗಂತೂ ನನ್ನ ಮೇಲೆ ಒಂದಿಷ್ಟು ಪ್ರೀತಿನೇ ಇಲ್ಲ. ಹಾಂ ನಾನು ಯಾವತ್ತೂ ನೀನು ಸಾಯ್ಲಿ ಅಂತ ಯೋಚನೆ ಮಾಡ್ದವಳೆ ಅಲ್ಲ. ಯಾಕೆ ಈ ಥರ ಕನಸು ಬಿತ್ತೋ ಏನೋ. ಬೆಳಗಿನ ಜಾವದ ಕನಸು ನಿಜ ಆಗುತ್ತೆ ಅಂತಾರೆ. ಅತ್ತೆಗೆ ನಾನು ಹೆಚ್ಚು ಕಮ್ಮಿ ಆದ್ರೆ ನಾನಂತೂ ತಡ್ಕೊಳಕ್ಕಾಗಲ್ಲ ನನಗಂತೂ. ಹ್ಞೂ ಅತ್ತೆ, ಯಾವುದಕ್ಕೂ ನೀವು ಹುಷಾರಾಗಿರ್ರಿ, ಮನೆ ಬಿಟ್ಟು ಎಲ್ಗೂ ಹೋಗ್ಬೇಡಿ. ಯಾಕೆ ಹಿಂಗೆ ಹೇಳ್ತಾ ಇದ್ಯಾ? ಮನೆ ಬಿಟ್ಟು ಎಲ್ಗೂ ಹೋಗ್ಬಾರ್ದಾ? ಯಾಕೆ? ಯಾಕೆಂದ್ರೆ ನೀವು ಅಂದ್ರೆ ನನಗೆ ತುಂಬಾ ಪ್ರೀತಿ, ನಿಮ್ಮ ಮೇಲೆ ನಾನು ಪ್ರಾಣನೇ ಇಟ್ಕೊಂಡಿದ್ದೀನಿ. ನಿನ್ ನಿಮ್ಮಲ್ಲಿ ನಾನು ನಮ್ಮಮ್ಮಯ್ಯ ಅಪ್ಪನ ಕಾಣ್ತಾ ಇದ್ದೀನಿ ಅತ್ತೆ. ಅದಕ್ಕೆ ನಿಮ್ಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅಂತನ ಬೆಳಗಿಲೆ ಕನ್ಸ್ ಕಂಡಿದಂಥ ಕನಸು ನಿಜ ಆಗ್ತಾವಂತೆ. ಅದಕ್ಕೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅಂತ ನನಗೆ ಭಯ ಆಗ್ತೈತೆ. ಅದಕ್ಕೆ ನೀವು ದಯವಿಟ್ಟು ಎಲ್ಲೂ ಹೋಗ್ಬೇಡಿ ಇವತ್ತು. ಹ್ಮ್ ಇವತ್ತು ಒಂದ್ ದಿವಸನಾದ್ರೂ ನಾನು ಹೇಳ್ದಂಗೆ ಕೇಳಿ ಅತ್ತೆ.
ನೀವಿಲ್ಲ ಅಂದ್ರೆ ನಾನು ಬದುಕಲ್ಲ ಅತ್ತೆ. ನನಗೆ ಈಗಲೇ ಭಯ ಆಗ್ತಿದೆ, ಕನಸು ಎಲ್ಲಿ ನಿಜ ಆಗ್ಬಿಡುತ್ತೋ ಅಂತನ.
ರೀ, ಕನಸೆಲ್ಲ ನಿಜ ಆಗಲ್ಲ. ಇದಾಲೇನೆ ಬೆಳಕರ್ದೈತೆ. ಬೆಳಗಿನ ಜಾವ ಅಂದ್ರೆ ನಾಲ್ಕೈದು ಗಂಟೆ, ಇದು ಏಳು ಗಂಟೆ ಕನಸು. ಇದೆಲ್ಲನ ನಿಜನೂ ಆಗಲ್ಲ. ಹಾ, ಹಂಗೆಲ್ಲನ ಅಂದ್ಕೊಳಕ್ ಹೋಗ್ಬೇಡ, ಎದ್ರಕಮಕ್ ಹೋಗ್ಬೇಡ. ಸುಮ್ಮನೆ ನಡಿ ಎದ್ದು. ಹಾ, ಈ ಥರ ಎದ್ರಕಮಕ್ ಹೋಗ್ಬೇಡ.
ಹಂಗಲ್ಲ ರೀ, ನೀವೇನೋ ನಿಮ್ಮ ಅಮ್ಮನ ಮೇಲೆ ನಿಮಗೆ ಪ್ರೀತಿ ಇಲ್ಲದೆ ಇರ್ಬೋದು, ಆದ್ರೆ ನಮ್ಮ ಅತ್ತೆ ಮೇಲೆ ನಾನು ಎಷ್ಟು ಪ್ರೀತಿ ಇಟ್ಟಿದ್ದೀನಿ. ಅವ್ರಿಗೆ ನನ್ನ ಮೇಲೆ ಪ್ರೀತಿ ಇಲ್ಲದೆ ಇರ್ಬೋದು, ಆದ್ರೆ ನನಗೆ ಬೆಟ್ಟದಷ್ಟು ಪ್ರೀತಿ ಐತೆ. ನಮ್ಮ ಅತ್ತೆಗೆ ಏನಾನ ಆದ್ರೆ ನನಗೆ ಸಹಿಸ್ಕೊಂಬಕ್ಕಾಗಲ್ಲ, ಹಂಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ಹಾ ಆ ಏನೇ ಗೌರಿ, ಹೊಸ ಥರ ನಾಟಕ ಮಾಡ್ತಾ ಇದ್ಯಾ? ಏನ್ ಸಮಾಚಾರ? ಏನಾಗ್ಬೇಕಾಗೈತಿ? ಹಾ, ಹಿಂಗೆಲ್ಲ ನಾಟಕ ಮಾಡಬೇಡ, ನಿನ್ ಬೆಳೆಕಾಳು ನನ್ನ ಹತ್ರ ನಡೆಯಲ್ಲ. ಏ ಚಂದ್ರ, ಚಂದ್ರ, ನಿನ್ನ ಹೆಂಡತಿ ಯಾಕೋನೋ ನಾಟಕ ಮಾಡ್ತಾ ಇದ್ದಾಳೆ ಅನ್ಸುತ್ತೆ. ಅವಳಿಗೆ ಏನ್ ಬೇಕು ಕೇಳು. ಹಾ, ಉಪ್ಪಿನಕಾಯಿ ಮಾಡ್ತೀನಿ ಅಂತ ನಾ ಎಲ್ಲ ಬೆಂಗಳೂರಿಗೆ ಹೋಯ್ದ್ಲಲ್ಲ, ಕೆಲಸ ಆಗಿಲ್ವೇನೋ, ಅದಕ್ಕೆ ಹಿಂಗೆ ಆಡ್ತಾ ಇದ್ದಾಳೆ. ಅಯ್ಯೋ ಅತ್ತೆ, ನನಗೆ ಉಪ್ಪಿನಕಾಯಿ ಆರ್ಡ್ರನ್ನೂ ಸಿಗುತ್ತೆ. ಅವರು ಬೇರೆ ಫ್ಯಾಕ್ಟ್ರಿಯವ್ರನ್ನ ನಾವು ಭೇಟಿ ಮಾಡಿ ಮಾತಾಡ್ಸ್ಕೊಂಡು ಬಂದಿದ್ದೀವಿ, ಅವ್ರು ಬರ್ತೀವಿ ಅಂತಾನೂ ಹೇಳಿದ್ದಾರೆ. ನಾನೇನು ಆ ಥರ ನಾಟಕ ಮಾಡ್ತಾ ಇಲ್ಲ, ಏನೂ ಇಲ್ಲ. ನಿಜವಾದ ಪ್ರೀತಿ ನಂದು ಗೊತ್ತಾ? ನೀವು ನನ್ನ ಮೇಲೆ ಪ್ರೀತಿ ಇಡದೆ ಇರ್ಬೋದು, ಆದರೆ ನನಗೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ನಾನು ಯಾವತ್ತೂ ಹೇಳ್ಕೊಂಡಿಲ್ಲ, ನಿಮಗೆ ತೋರ್ಸೋನು ಇಲ್ಲ. ಹ್ಮ್ ನೋಡ್ತಾ ಇದೀನಲ್ಲಮ್ಮ, ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ಯಾ ಅಂತನ. ಹಾ, ಬಾ ಸುಮ್ಮನೆ ಚಂದ್ರ, ಸುಮ್ಮನೆ ನಡಿಯಪ್ಪ ನೀನು, ದೊಡ್ಡ ಮಾತು ಕೇಳಬೇಡ.
ರೀ, ಅದೆಲ್ಲ ನಿಜ ಆಗಲ್ಲ, ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನಮ್ಮಮ್ಮ ಏನೂ ಆಗಿಲ್ಲ, ಚೆನ್ನಾಗೈತಿ. ಹಾ, ನಡಿ, ಅಡುಗೆ ಮಾಡಿ ನಡಿ.
ಆಯ್ತು, ಬರ್ತೀನಿ ನಡೀರಿ ಅತ್ತೆ, ಹುಷಾರು. ಬಾರಿ ಬಾ. ನಾನ್ ಸತ್ರೆ ನಿನಗೇನು ತೊಂದರೆನೂ ಆಗಲ್ಲ, ನಿನಗೆ ಇನ್ನೇನು ಉಪಯೋಗನೇ ಆಗುತ್ತೆ. ಈ ಮನೆ, ನಮ್ಮ ಹೊಲ ಎಲ್ಲನ ನಿನ್ನ ಹೆಸರಿಗೆ ಬರುತ್ತೆ. ಹಾ, ಅದಕ್ಕೆ ಅಲ್ವಾ ನಾನು ಆ ಥರ ಆಸೆ ಪಡ್ತಾ ಇರೋದು. ಅಯ್ಯೋ, ನಿಜ ಆಗಿದ್ರೆ ಎಷ್ಟು ಚೆನ್ನಾಗಿರೋದು. ಮುದ್ಕಿ ನೋಡು, ನಾಟಕ ಅಂತ ನಾ ಹೇಳದೆ. ಆ ನಾಟಕ ನಿಜ ಆದ್ರೆ ಸಾಕಪ್ಪ ದೇವ್ರೇ. ಮುದ್ಕಿ ಮ್ಯಾಕೆ ಕಾಲು ಎತ್ಕೊಂಡ್ಬಿಟ್ರೆ ಯಾರು ಕೇಳಾರಿರಲ್ಲ ಕೇಳಾರಿರಲ್ಲ. ಅವಾಗ ಉಪ್ಪಿನಕಾಯಿ ಚೆನ್ನಾಗಿ ಮಾಡ್ಕೊಂಡು ನಾವೊಂದು ಹೊಸ ಮನೆ ಕಟ್ಕೊಂಡು ಆ ಜಮೀನೆಲ್ಲ ನನ್ನ ಹೆಸ್ರಿಗೆ ಮಾಡ್ಕೊಂಡು ಅಡಿಕೆ ಗಿಡನ ಏನನ್ನ ಇಟ್ಕೊಂಡು ಆರಾಮಾಗಿರ್ಬೋದು. ನಾನು ನನ್ನ ಗಂಡ ಇಬ್ರೇನೆ. ಹ್ಮ್ ಈ ಮುದ್ಕಿ ಕಾಟನೇ ಇರಲ್ಲತ್ತ. ಬಾರಿ ಜಲ್ದು, ಇನ್ನ ತಿರ್ಗಾ ಮನಿಕಬೇಡ, ತಿರ್ಗಿ ಇನ್ನೊಂದೇನ ಕನಸು ಬೀಳುತ್ತೆ, ಬಾ. ಹ್ಮ್ ಬಂದೆ ಬಂದೆ ಬಂದೆ, ಹರ್ಸ್ಕೆ ಬೇಡ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ನೀವು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.